ತೋಲ್ ಕಾಲ ಕಷ್ಟ ಅಲಕು ನೀರ ತುಂಬಿ ಇತ್ತೆ ಹೊಂಟ ಎಮ್ಮಿ ಕಡಿ.
ಅಲ್ಲಿ ಇಳಿಸ್ಕೊಂಡಿದ್ದೆವು ನೀನು ಹೇಳತ್ತೆ.
ಯಾರಿಗೆ ಹೇಳಿರಿ? ಏನಂತ ಹೇಳಿರಿ? ನಾಲಿ ಮಾಡ್ಸಂತ ಹೇಳಿ ಅಂಬಕಲ್.
ಅದು ತೆಗಿಲ್ಲ ಹೊಂಟೋಯ್ತು. ನಾಲಿ ಬೇಕಲ್ರಿ ಸರ್, ನಾಲಿ ಎಂಬುದೇ ಇಲ್ಲ. ಎಸಿ ಹೊಡೆದ ತೆಗೆದೋಯ್ತು ಹೊಸ ನಾಲಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಗ್ರಾಮ ಎಂದರೆ ಹೇಗಿರಬೇಕು? ಗ್ರಾಮದ ಜನರ ಸಮಸ್ಯೆ ಬಗೆಹರಿಸುವರು ಯಾರು? ಒಂದು ಗ್ರಾಮಾಡಳಿತ ಹೇಗಿರಬೇಕು? ಗ್ರಾಮ ಪಂಚಾಯತ್ ಕೆಲಸ ಆದರೂ ಏನು? ತಮ್ಮ ಬಡಾವಣೆಯಲ್ಲಿ, ಗ್ರಾಮದಲ್ಲಿ ಮೂಲಸೌಕರ್ಯ ಒದಗಿಸೋರು ಆದರೂ ಯಾರು? ಏಕೆ ಹೇಳ್ತಾ ಇದ್ದಾರೆ, ಗ್ರಾಮ ಪಂಚಾಯತ್ ಚುನಾವಣೆ ಬಂದರೆ ಮನೆ ಮನೆಗೆ ಹೋಗಿ ಕಾಲು ಬಿದ್ದು ಮತ ಕೇಳ್ತಾರೆ. ಅದೇ ಮತ ಪಡೆದು ಜಯಗಳಿಸಿದ ನಂತರ ನೀವ್ಯಾರು ಎಂಬ ಮಾತು ಕೇಳಿಬರುತ್ತೆ. ಒಂದು ಗ್ರಾಮದ ಜನರಿಗೆ ಮೂಲ ಸೌಕರ್ಯ ಒದಗಿಸುವಲ್ಲಿ ವಿಫಲರಾದ ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿ ಹಾಗೂ ಅಲ್ಲಿನ ಸದಸ್ಯರು. ಏಕೆಂದರೆ ಆ ಗ್ರಾಮದ ಕಡೆ ನಿಗಾ ವಹಿಸದ ಅಧಿಕಾರಿ ಹಾಗೂ ಗ್ರಾಮದ ಸದಸ್ಯರು, ಅದರಲ್ಲೂ ಸಹ ತಾರತಮ್ಯ. ಅದೇನೆಂದರೆ, ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಶ್ರೀಮಂಡಲ್ ಗ್ರಾಮ ಹಾಗೂ ಗ್ರಾಮ ಪಂಚಾಯಿತಿಯ ಸಮಸ್ಯೆ ಬಗೆಹರಿಸುವಲ್ಲಿ ಪಿ ಡಿ ಒ ಹಾಗೂ ಮೆಂಬರ್ ವಿಫಲ ಅಂತ ಹೇಳಬಹುದು. ಏಕೆಂದರೆ ವಿಡಿಯೋದಲ್ಲಿ ತಾವು ನೋಡಬಹುದು ಯಾವ ಥರ ಒಳಚರಂಡಿಗಳನ್ನು ಸ್ವಚ್ಛಗೊಳಿಸದೆ ಕಾಣ್ತಾ ಇದೆ. ಅದರಲ್ಲೂ ಸಹ ದಲಿತ ಓಣಿಯ ಕಡೆ ಗ್ರಾಮ ಪಂಚಾಯತ್ ಸದಸ್ಯರಾಗಲಿ ಪಿ ಡಿ ಆಗಲಿ ಗಮನ ಹರಿಸುವುದಿಲ್ಲ. ಅದು ಏಕೆ ಇನ್ನೂ ಸಹ ತಿಳಿದು ಬಂದಿಲ್ಲ ಗ್ರಾಮಸ್ಥರಿಗೆ. ಒಂದು ವೇಳೆ ಇವರುಗಳೆಲ್ಲರೂ ಗಮನ ಹರಿಸದಿದ್ದರೆ ಗ್ರಾಮಸ್ಥರು ಗೋಳಾಡುತ್ತಿರಲಿಲ್ಲ. ನಮ್ಮ ನಿಮ್ಮೆಲ್ಲರ ಅಭಿಪ್ರಾಯ ಏನೆಂದರೆ, ಶ್ರೀಮಂಡಲ್ ಗ್ರಾಮ ಪಂಚಾಯತ್ ಸಮಸ್ಯೆಗಳಿಂದ ತುಂಬಿ ತುಳುಕುತ್ತಿದೆ. ಸರಿಯಾದ ಸಮಯಕ್ಕೆ ಒಳಚರಂಡಿ ಶುಚಿಗೊಳಿಸುವಲ್ಲಿ ವಿಫಲ. ಕುಡಿಯುವ ನೀರು ರಾತ್ರಿ ಆಯ್ತಂದರೆ ಬೀದಿ ದೀ ಬೀದಿ ಕಂಬ ದೀಪಕ್ಕೆ ದೀಪನೇ ಇರೋದಿಲ್ಲವಂತೆ. ಬಿಕೋ ಎನ್ನುತ್ತಿದೆ ಶ್ರೀಮಂಡಲ್ ಗ್ರಾಮ ಪಂಚಾಯತ್. ಅಲ್ಲಿನ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಗ್ರಾಮದ ಕಡೆ ಗಮನ ಹರಿಸುವುದಿಲ್ಲ ಏಕೆ? ಒಳ ಚರಂಡಿಗಳು ಯಾವ ತರಹದ ವ್ಯವಸ್ಥೆ ಆಗಿಬಿಟ್ಟಿವೆ ಈ ವಿಡಿಯೋದಲ್ಲಿ ತಾವು ನೋಡಬಹುದು. ಮಳೆಗಾಲ ಪ್ರಾರಂಭವಾಗಿದೆ. ಸ್ವಚ್ಛತೆ ಇಲ್ಲದೆ ಕಾರಣ ಗ್ರಾಮದಲ್ಲಿನ ಜನರಿಗೆ, ಮಕ್ಕಳಿಗೆ ಮಲೇರಿಯಾ, ಟೈಫಾಯ್ಡ್ ಜ್ವರ, ವಾಂತಿ ಭೇದಿ ಆಗುವ ಸಮಸ್ಯೆ ಎದುರಾಗಬಹುದು. ಕಣ್ಣು ಮುಚ್ಚಿ ಕುಳಿತಿದ್ದಾರಾ ಗ್ರಾಮೀಣ ಅಭಿ ಅಧಿ ಅಧಿಕಾರಿ ಹಾಗೂ ಸದಸ್ಯರು ಎಂಬುದೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ಏಕೆ ಗ್ರಾಮ್ ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಯವರು ಏಕೆ ಗಮನ ಹರಿಸ್ತಾ ಇಲ್ಲ?
ಆ ಗ್ರಾಮದೊಳಗೆ ಅವರು ಹೋಗ್ಬಿಟ್ಟು ಅಲ್ಲಿನ ಸಮಸ್ಯೆಗಳು ಏಕೆ ಅರಿತುಕೊಳ್ಳುತ್ತಿಲ್ಲ? ಈ ವಿಡಿಯೋದಲ್ಲಿ ತಾವು ನೋಡಬಹುದು, ಸುಮಾರು ಎಷ್ಟು ತಿಂಗಳಾಗಿದೋ ಎಷ್ಟು ವರ್ಷ ಆಗಿದೋ ಇಲ್ಲಿ ಒಳಚರಂಡಿಗಳು ಶುಚಿ ಕಾಣ್ತಾ ಇಲ್ಲ. ಅವರ ಸಮಸ್ಯೆಗಳಿಗೆ ಅಲ್ಲಿನ ಗ್ರಾಮಸ್ಥರು ಕಿಡಿಕಾಡಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್.
ತೋಲ್ ಕಾಲ ಕಷ್ಟ ಅಲ್ಲದು. ನೀರ್ ಏನ್ ತುಂಬಿ ಇತ್ತೆ ಹೊಂಟ ಎಮ್ಮಿ ಕಡಿ. ತುಂಬ ಕರೆಂಟ್ ಇಲ್ಲ. ಮತ್ತ ಇದು ಗಾಡಿ ಹಾಳಾಗ್ಯದ, ಅದು ತುಂಬಲಾಕ ಬರ ಹೊಂಟ್ರ. ಗದ್ದಲ ಉರ್ಪಟೆ ಒಳಗೆ ಬೀಳತ್ತದ.
ಹೇಳಿರಿ ಮತ್ತೆ ಯಾರಿಗೆ ಹೇಳಿರಿ? ಏನಂತ ಹೇಳಿರಿ? ನಾಲಿ ಮಾಡ್ಸಂತ ಹೇಳಿ. ಕಂಬಕ್ಕೆ ಲೈಟ್ ಅವ ಮತ್ತ ಇವತ್ತು ಹಾಕ್ಲತ್ತಾರ. ಈ ದಿನ ಕತ್ತಲೆ ಇರ್ತದ ಮಾ. ಅದು ಕಚರ ಗಾಡಿ ಬರೋದು ಮಮ್ಮ, ಕಚರ ಕಚರ ಇರ್ತದ. ಹಾ, ಯಾಕ?
ನಾವು ಎಸ್ ಸಿ ಹೊಡೆದ ನಾಲಿ ಬೇಕಲ್ರಿ ಸರ್. ನಾಲಿ ಎಂಬುದೇ ಇಲ್ಲ. ಎಸ್ ಸಿ ಹೊಡೆದ ತೆಗೆದೋಯ್ತು. ಹೊಸ ನಾಲಿಗಳು ಬೇಕಿಲ್ಲಪ್ಪ. ಹೊಸ ನಾಲಿದಾಗ ಆಲ್ರೆಡಿ ಎಲ್ಲ ಜನರಲ್ದಾಗ ಎಸ್ ಸಿ ಹೊಡೆದ ಅದು ತಾಯಿ ಅದು ತರತಮ್ಮ ನೋಡತ್ತ ಹೊಟ್ಟೆ ಅವರು.
ಹಾಂ.
ಎಂತದಮ್ಮ ಹಾವು ಬಂದದ ಮಾನ್.
ಹಾಂ, ಬಂದ್ರೆ ಏನಂತ ಟೋಟಲ್ ಏನೂ ಇಲ್ಲಿ ಬಂದಿಲ್ಲ ಅವರು, ಇದು ರೆಸ್ಪಾನ್ಸೇ ಇಲ್ಲ.
ರೆಸ್ಪಾನ್ಸ್ ಇಲ್ಲ. ಪಂಚಾಯತ್ ಕೇಳಿದೇವ್ರಿ, ಕೇಳಿದ್ರೆ ಆಯ್ತು ಮಾಡ್ಕೊಡ್ತೇವೆ ಅಂದಾರ. ಅದು ಒಳಗೆ ಹಂಗೆ ಬಸ್ ಅದ ಎಲ್ಲದ ತೆಗಿತೀವಿ ಅಂತ ಹೇಳಕ್ಯಾರ.
ಹಾಂ, ಗಾಡಿ ಬರ್ತ
ಬರ್ಲೇ ಹೊಂಟದ ಗಾಡಿ.
ಇಲ್ಲೆಲ್ಲ ಬರ್ತದ ಗಾಡಿ.
ಹಾ, ಇದೇ ಇಲ್ಲೇ ಹಾಕೋದು ಕಚರ ತುಂಬ್ಕೊಂಡ್ ಹೊಂಟದ.
ಅಲ್ಲೆಲ್ಲ ತೆಗೆದು ನಾಳೆ ಹಂಗೆ ಅದ ಇಲ್ಲಿ.
ಗಾಡಿದಾಗ ಒಂದು ಹಾಕೊಂಡು ಹೋಯ್ತಾವ ಅಷ್ಟೇ. ಕಚರ ತೆಗ್ಯಾರ ಬರಲ್ಲ. ಇಲ್ಲ, ನಮಗೆ ಮುಂದೆ ಏನಾರ ಹೊಸದು ನಾಲಿ ಆಗದ್ ಪರ್ವ ಅದ್ರದ್ದು ಏನಾರ ಹೇಳ್ರಿ ಸಮಸ್ಯೆ. ನಮ್ಗೆ ಹೊಸ ನಾಲಿ ಆಗ್ಬೇಕು. ಏನಾದ್ರ ಮನೆ ಮುಂದೆ ಒಂದು ಗೊಜ್ಜ ಅದ ಸರ್. ಪೂರಾ ಲಾಸ್ಟ್ ನಾವಿದ್ದೆವು, ಗೊಜ್ಜು ಬಂದು ಮನೆ ಮುಂದೆ ಇರತ್ತದ. ನಾವು ಹೋಗಿ ಪಂಚಾಯತ್ ನಾ ಕೆಲಸ ಮಾಡೋ ನಾನೇ ಇದ್ದ ಪಂಚಾಯತ್ ಹೋಗಿ ಕೇಳಿದ. ಕೇಳಿದ್ರೊಳಗೆ ನೀವು ಅಪ್ರಂದೇ ನಿಮ್ಗೆ ಒಳಗೆ ಹೆಸರೇ ಇಲ್ಲ ಅಂತಲ್ಲ ಸರ್. ಏನಲ್ಲ
ಈಗ ಹಳೆ ನಾಲಿದಿಂದರ ಒಳಗಿನ ಕಸ ಕಸ ಅದು ಕಡಿ ತೆಗಿಬೇಕಲ್ಲ, ತೆಗಿ ಯಾಕೆ ತೆಗಿಯಲ್ಲ ಹೊಂಟ್ರದು?
ಅಂತ ಹೇಳ್ಯಾರ.
ಯಾವಾಗ?
ನಮ್ಮ ವಿಷಯ ನಾವೇ ಹೇಳ್ಬೇಕು ಸರ್, ಹೇಳ್ತಾ ಕೇಳಿ.
ಇಲ್ಲ, ಈಗ ಮಳೆಗಾಲ ಚಾಲು ಆಗ್ಯದ.
ಒಂದು ನಿಮಿಷ ಹೇಳ ಹೇಳ್ತಾ ಕೇಳಿ. ಪಂಚಾಯತ್ ಹೋಗಿ ಪೀಡೆ ಹೇಳ್ಬೇಕು. ಪೀಡೆ ಹೇಳ ಹೇಳಿ ಸಾಗೆ ಅಂದ್ರೆ ಏನು ಮಾಡ್ರ ಹೇಳಿ.
ಹೇಳಿದ್ರಿ ತೆಗಿಲ್ಲ ಹೊಂಟ್ರ ಹೇಳಿದೆವು.
ಯಾ ಸಾಗೆ ಅವ್ರಿಗೆ ಹೇಳಿ ಸಾಕ ಬಿಟ್ಬಿಡ್ಲಿ ನಾವು.
ಟ್ಯಾಕ್ಸ್ ಅದು ಕಟ್ಕೊ ಕಟ್ಟಂತ ಹೇಳತ್ತಾರಲ್ಲ ಜರ ಕಟ್ರಿ.
ಹಾಂ, ಟ್ಯಾಕ್ಸ್ ಮೊನ್ನೆ ಕಟ್ಟಿಲ್ಲ ಟ್ಯಾಕ್ಸ್ ನಾ.
ಮತ್ತೆ ಯಾಕೆ ಕಟ್ರಿ ಟ್ಯಾಕ್ಸು?
ಹಾಂ ಹಾಂ, ಅದೇ ತೆಗಿತಾರೆ ತೆಗಿತಾರೆ ಅಂತ ಆಯ್ತು ಮಾಡಿ.
ನೀವೆಲ್ಲ ಟ್ಯಾಕ್ಸ್ ಕಟ್ಟಿದ್ರೆ ಒಂದು ಹಳ್ಳಿ ಉದ್ಧಾರ ಆಗ ಕಟ್ಟಿದ್ರಿ, ನೀವೆಲ್ಲ ಟ್ಯಾಕ್ಸ್ ಕಟ್ತೀರಲ್ಲ.
ಹಂಗೆ ತೆಗಿತ ಅಂದ್ರೆ ಯಾವ ಯಾರೆಲ್ಲ ಬರ್ತದೆ ಹೇಳೋರಿ. ತೆಗಿತಾ ಮಾಡ್ಸರಿ ಆಯ್ತು ಅಷ್ಟೇ ಅಂತ.
ಖಾಲಿ ಟ್ಯಾಕ್ಸ್ ಕಟ್ಕೊಲತ್ತಾರ, ಬಟ್ ಏನು ಕೆಲಸ ಮಾಡತ್ತಿಲ್ಲ
ಅದಕ್ಕೆ ನಾವು ಮನೆಗೆ ಬಂದು ಇಪ್ಪತ್ತು ಆಯ್ತು ಟ್ಯಾಕ್ಸ್ ಕಟ್ಟಿ.
ನಿಂಗ.
ಹಾಂ
ಬಟ್ ಹಿಂಗೆ ಸಮಸ್ಯೆ ಆಗ್ಲತ್ತ ಅಂತ ಹೇಳಿರಲ್ಲ, ಅದು ಕೇಳೋರಿಲ್ಲ ಅಲ್ಲಿ ಯಾರು ಭೀ.
ಹಾಂ, ಸಮಯ ಹೇಳೋದು ಹೇಳಿ ಸಾಕೆ ಅಂತ ಹೇಳ್ತಿಲ್ಲ.
ಅಂದ್ರೆ ಕಿವುಡ್ರಾಗ್ಯಾರಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮೆಂಬರ್ಗಳೆಲ್ಲ.
ಯಾ ಹೇಳೋದು ಆ ನಮ್ಮ ಮನೆ ಮನೆಯೂ ಕಮಸ್ಕು ಹತ್ತು ಸಲ ಹೇಳಿವ್ರಿ ಮೆಂಬರ್ಗಳಿಗೆ.
ಹ್ಮ್ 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 ಹ್ಮ್
ಅವ್ರು ಹ್ಞೂ ಅಂತ ಆಯ್ತು ಅಷ್ಟೇ.
ಅಂದ್ರೆ ಹೇಳಿದ್ರೆ ಭೀ ಕಿವಿ ಅವ್ರು ಕಿವುಡಾಗ್ಯಾವ, ಕೇಳಲ್ಲ ನೋಡ್ರಿ ನಿಮ್ಮ ಸಮಸ್ಯೆಗಳು.
ನಾವು ಭೀ ಒಂದು ನಾವು ಭೀ ಅಧ್ಯಕ್ಷ ನಮ್ಗೆ ಮಾಹಿತಿ ನಮ್ಮ ಫಿರ್ ಮನೆ ಹೇಳಿ ನಾಳೆ ಸಾಫ್ ಮಾಡಿ ನಾವು.
ಓಹೋ, ಹಾಂ.
ಹಾಂ, ನಾವು ಪಂದ್ರ ವರ್ಷ ಆಯ್ತು ಆಯ್ತು. ಹಾಂ, ಆ ಫಿರ ಮಾಡಿ ಹಿಂಗೆ ಐತಿ ನಾ ದಿಕ್ಕಿಲ್ಲ ಅದಕ್ಕೆ.
ಅಂದ್ರೆ ನೋಡ್ರಿ, ನಿಮ್ಮಂಥವ್ರು ಒಂದು ಮೆಂಬರು ಒಂದು ಸದಸ್ಯರಾಗಿರಿ, ಆಗಿ ರಿಟೈರ್ಮೆಂಟ್ ಆಗಿರಿ, ಅದ್ರ ಬೀಳಿದಿರಿ ಖರೆ, ನಿಮ್ಮ ಮಾತಿಗೆ ಬೆಲೆ ಕೊಡಲ್ಲ ಹೊಂಟ್ರಿ ಈ ಹಿಸಾಬ್ ಮ್ಯಾಗ.
ನಮ್ಮ ಮತ್ತೆ ಬೇರೆ ಹ್ಯಾಂಗೆ ಮಾಡ್ಬೇಕು ಹೇಳಿ ಹೇಳಿ ಸಾಕೆ ನಮಗೆ.
ಅಂದ್ರೆ ಟೋಟಲ್ದಾಗ ಇದೇ ವಾಡಿಗೆ ಇದು ನಿಮ್ಮ ಎಸ್ ಸಿ ಓಣಿಗೆ ಒಟ್ಟು ಇಲ್ಲಿ ಏನು ಭೀ ಕೆಲಸ ಇಲ್ಲ.
ಹಾಂ, ಯಾನ್ ಕೆಲಸನೇ ಇದಕ್ಕೆ ಒಂದು ನೀರು ಹೌದು ಹಾಕಂತ ಹೇಳಿದ್ದಕ್ಕೆ ಒಂದು ಹರ್ಸಿ.
ಎಸ್ ಸಿ ವಾಡಿ ಸರ್ ಕೆಲಸ ಅಂಬದು ಏನದಂದ್ರೆ ಉದ್ಯೋಗಾತ್ರಿದೊಳಗೆ ಇದು ಇದು ಆಗಿಲ್ಲ ಅಂತ ತಿಳ್ಕೊರ. ನಾಲಿಗಳ್ದು ವರ್ಕ್ ಇಲ್ಲ,
ಹ್ಮ್
ಹಾಂ,
ಹೊಸ ನಾಲಿಗಳು ವರ್ಕ್ ಆಗಬೇಕು. ಅಲ್ಲ ಮನೆ ಮುಂದೆ ಲಾಸ್ಟ್ ಏನದಂದ್ರೆ ನಿಂದ್ರತದ ಗೊಜ್ಜು ಮುಂದಕ್ಕೆ ಹೋಗೋ ವ್ಯವಸ್ಥೆ ಆಗ್ಬೇಕು.
ಅಂದ್ರೆ ಇಲ್ಲಿ ಏನದಂದ್ರ ನಾಲಿ ವ್ಯವಸ್ಥೆ ಕರೆಕ್ಟ್ ಇಲ್ಲ, ನಾಲಿ ಕರೆಕ್ಟ್ ಹೊಸ ಬಿ ಇಲ್ಲ, ಹಳೆ ಇದು ಕ್ಲೀನ್ ಮಾಡಲ್ರು, ಆಯ್ತು
ಹಳೆ
ಮತ್ತು ಈ ಲೈನ್ದಾಗ ಲೈಟ್ ಬಿ ಇಲ್ಲ,
ಕಂಬಕ್ಕೆ ಲೈಟ್ಗಳು ಇಲ್ಲ, ಅಂದ್ರೆ ಸಮಸ್ಯೆ ಆಗ್ಲತ್ತದ ನಿಮ್ಗೆ ಜಾಸ್ತಿ.
ಲೈಟ್ ಬಿ ಇಲ್ಲ ಈ ಲೈನ್ದಾಗ. ಏನು ಭೀ ಅದ ಜನರಲ್ ವಾರ್ಡ್ದಾಗ ಅದ.
ಓಕೆ.
ಆಯ್ತು,
ಅಲ್ಲಿ ಇಸ್ಕೊಂಡಿದ್ದೆವು, ನೀವು ಹೇಳಂತೆ.
ನಾ ಹೇಳ್ತಿದ್ದೆ ತಾಯ್ದಿನ ಮತ್ತೆ ಸುಮ್ಮನೆ ಪರಡ
ನಾವು ಹೇಳಿದೆ ನಮ್ಮ
ಅವೆಲ್ಲ ನಮ್ದ್ರಾಗಿನ ಉದ್ದಿನ ಮತ್ತೆ ಜಡ ಐತಾವ ಅವೆಲ್ಲ.
ತೆಗಿಲ್ಲ ಹೊಂಟವು.
ತೆಗಿಲೇ ತೆಗಿಯಲ್ಲ ಜಡ ನಮ್ದ್ರಾಗಿನಾರ ಹೇಳೋದು ಅಂತಾವ ಜಡ ಬೇಡ.
ಮೂರ್ನಾಲ್ಕು ತಿಂಗಳ ಅಲ್ಲಿ ಹಂಗೆ ಇಟ್ಟೇವ್ದು ನಾಲಿ ಪೂರ ಹೆಂಗ್ ತೆಗಿಲ್ಲ ಹೊಂಟ ಹಂಗೆ.
ಹ್ಮ್
ನಮ್ಮ ಊರಾಗ ಇಲ್ಲಿ ಫಸ್ಟ್ ಏನಾಗ್ಯದ ಅಂದ್ರೆ ನಮ್ಮ ಕಡೆದ್ ವಾಡದಾಗ ಎಸ್ ಸಿ ವಾಡದಾಗ ನಾಲಿ ಅಂದ್ರ ಎಲ್ಲ ಕಡೆ ನಾಲಿ ಇಕ್ಕಿದಾರ.
ಹ್ಮ್
ನಮ್ಮ ಎಸ್ ಸಿ ವಾಡದಾಗ ನಾಲಿ ಇಲ್ಲ. ನಾಲಿ ಸಮಸ್ಯೆ ಏನದ, ಮಾದಾಪುರ ಮನೆ ಬಲ್ಲಿ ಪೂರಾ ನಿಮ್ಮದಕ್ಕೆ ನೀರು ಹೋಗಲ್ ಹೊಂಟದ. ಅದ್ರ ವ್ಯವಸ್ಥೆ ಮಾಡ್ಕೊಡೋಣ್ರಿ.
ವಿಡಿಯೋ ಹೇಳಿರಿ.
ಒಬ್ಬರು ಹೇಳಿನ್ರಿ, ಅದ್ರೊಳಗೆ ಹಾಕಿದೇವು ಆಲ್ರೆಡಿ, ಹಾಕ್ರದ್ರೊಳಗೆ ಇದ್ದಿಲ್ಲ.
ಹಾಂ ಹಾಂ, ಮೆಂಬರ್ ಸಾಬ್ರಿಗೆ ಹೇಳಿರಿ.
ಮೆಂಬರ್ ಸಾಬ್ರಿಗೆ ಹೇಳಿದ್ರೆ ನಮ್ಮ ಮೆಂಬರ್ದವ್ರಿಗೆ ಏನದಂದ್ರೆ ನಮ್ಮ ಎಸ್ ಸಿ ವಾಡದಾಗ ಕೆಲಸ ಇಲ್ಲ, ಅದು ಇದ್ರ ಮಾಡ್ಕೊಡ್ತೀವಿ ಅಂದ್ರೆ ಅದ್ರೊಳಗೆ ಹೋಗಿ ನೋಡಿದೇವು ಪಂಚಾಯತ್ದಾಗ.
ಹಾಂ.
ಇಲ್ಲಿ ನಾಲಿ ಎಲ್ಲ ಹಂಗೆ ಅದ. ಇಲ್ಲಿ ಏನ್ ಭೀ ಮಾಡೋ ಹೊಂಟ್ರ. ಇಲ್ಲಿ ಡೊಂಗಿ ಗಿಂಗಿ ಎಲ್ಲ ಆಯ್ತವ. ನಾಲಿ ಏನ್ ತೆಗಿ ಹೊಂಟ್ರ.
ನೀವು ಯಾವ ಥರ ಹಿಂಗೆ ನಾಲಿ ತೆಗೀರಂತ ಹೋಗಿ ಪಂಚಾಯತ್ಗೆ ಹೋಗಿ ಹೇಳಿರಿ ಇಲ್ಲ?
ಇಲ್ಲಿ ಹೇಳಿದೇವ್ರಿ, ಏನೋ ತೆಗಿಯಲ್ ಹೊಂಟ್ರ.
ಎಷ್ಟು ಸರ್ತಿ ಹೇಳಿರಿ?
ಎರಡು ಮೂರು ಬಗ್ಗೆ ಹೇಳಿದೇವ್ರಿ, ತೆಗಿಯಲ್ ಹೊಂಟ್ರ.
ಹಾಂ ಹಾಂ
ಈಗೆಲ್ಲ ಎಲ್ಲ ಒಂದು ಮನೆ ಸುತ್ತಮುತ್ತ ಅಲ್ಲಿ ಅಲ್ಲಿ ಗಲ್ಲೆಗೆಲ್ಲ ಹಂಗೆ ಅದ ರೀ ಇನ್ನು.
ಹಾಂ
ಹ್ಞೂ ರಾತ್ರಿ ಭೀ ಕತ್ತಲೆ ಎಲ್ಲ ಇರ್ತದೆ ರೀ ಇಲ್ಲಿ.
ಹಾಂ.
ಲೈಟ್ ಬಿಲ್ ರೀ ಅಂದಿಲ್ಲ. ಹೇಳಿದೇವ್ರಿ.
ಯಾರಿಗೆ? ಪಿ ಡಿ ಅವ್ರಿಗೆ ಹೇಳಿರಿ?
ಹಾಂ, ಪಿ ಡಿ ಹೇಳಿದೇವ್ರಿ.
ಏನಂದ್ರೆ ಅವ್ರು ಪಿ ಡಿ ಹಂಗಂದ್ರ?
ಅವರು ಹೇಳಿದೇರಿ, ಮಾಡ್ತೇನೆ ಅಂದ್ರಿ, ಮಾಡಲೇ ಹೊಂಟ್ರಿ.
ಹಾಂ.
ಟೈಮ್ದಾಗೆಲ್ಲ ಇದಾಗ್ಯದ. ಹೇಳಿದೇವ್ರಿ, ಅಲ್ಲಿ ಎಲ್ಲ ಬರಲ್ಲ ಹೊಂಟವ್ರಿ, ಅವು ಎಲ್ಲ ಮಾಡಿದೆವು.
मेरा नाम जुनेद है, श्रीमंडल ग्राम पंचायत से हम आए। यहाँ पे नाली में सब कचरा पड़ा है, कोई भी नहीं निकाल रहा।
ಹಾಂ
यहाँ पे घास फूस है, यहाँ पे उड़ू सब फिरता।
ಹಾಂ.
यहाँ पे रोड पे सांप आ रहे, सब आ रहे, रहता नहीं रह रहे। शाम के टाइम छोटे छोटे बच्चे फिरते, बड़े फिरते, बूढ़े लोग फिरते और लेडीज फिरते। पंचायत के कंप्लीट करे दस पंद्रह बार, कोई भी रिएक्शन नहीं ले रहा। हम लोग ऐसा करें तो कैसा रहना। बरसात का मौसम है, डेंगू मलेरिया कुछ भी हो सकता है। बच्चे माँ बाप क्या काम करना, क्या बच्चों को लेके हॉस्पिटल को फिरना तो मुश्किल हो रहा है। मेंबर और पंचायत के पूरे अधिकारी को बोले, अभी कोई भी केयर नहीं कर रहा यहाँ पे।